ನಾವು ರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾಲಯಗಳ ಕಬಡ್ಡಿ ಪಂದ್ಯಾಟ ನಡೆದಿತ್ತು ಬಹುಶಃ ಇಪ್ಪತ್ತು ಮೂರು ವರ್ಷದ ನಂತರ ಪ್ರಪ್ರಥಮವಾಗಿಗೆ ಕರ್ನಾಟಕದ ಬಹುಶಃ ನಮ್ಮ ತಂಡ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಬಡ್ಡಿ ಚಾಂಪಿಯನ್ ಆಗಿದೆ ಅದರಲ್ಲಿ ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯ ಆ ಕಬಡ್ಡಿ ಚಾಂಪಿಯನ್ಶಿಪ್ಪನ್ನು ಇವತ್ತು ರಾಷ್ಟ್ರೀಯ ಮಟ್ಟ ಪಡ್ಕೊಂಡು ನಮಗೆಲ್ಲರೂ ಕೂಡ ರಾಜ್ಯ ಕೀರ್ತಿ ತಂದಿದೆ ಅದರ ಆಟಗಾರರು ಮ್ಯಾನೇಜರ್ ಬಂದು ಇವತ್ತು ನಮ್ಮ ಕಲಾಪವನ್ನು ವೀಕ್ಷಿಸ್ತಾರೆ ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ಮತ್ತು ನಮ್ಮ ಸದನದ ಹಾಂ ಬರೋದು ನಾನು ವಿಷಯ ಅಭಿನಂದಿಸ್ತೇನೆ ಮತ್ತು ತಾವೆಲ್ಲ ಕಬಡ್ಡಿ ಆಟಗಾರರಾಗಿದ್ದೀರಿ ನಿಮ್ಗೆ ಗೊತ್ತಿದೆ ಅದು ನಮಗೆ ಹೆಮ್ಮೆ ಅಂತೇಳಿ ಇಡೀ ಸರ್ವ ಜನರ ಪರವಾಗಿ ಅವ್ರಿಗೆ ಅಭಿನಂದಿಸಿ ಅವ್ರು ನಮ್ಮ ಶುಭಾಶನ ಸಲ್ಲಿಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ನಾವು ಅಲ್ಲೇ ಬಂದಿರೋರು ಅದಕ್ಕೆ ಹಾಂ ನಾನು ಯೂನಿವರ್ಸಿಟಿ ಪ್ಲೇಯರು ಕಬಡ್ಡಿ ಪ್ಲೇಯರ್ ಹಾಂ ಬೆಂಗಳೂರು ಯೂನಿವರ್ಸಿಟಿನ ಎರಡು ಸರಿ ರೆಪ್ರೆಸೆಂಟ್ ಮಾಡಿದ್ದೀರಿ ಇಲ್ಲ ರೆಪ್ರೆಸೆಂಟ್ ಮಾಡಿದ್ದೀನಿ ಅಂದೆ ಕಬಡ್ಡಿ ಎಲ್ಲರೂ ಆಡ್ತಾರೆ ಕಬಡ್ಡಿ ಎಲ್ಲರೂ ಆಡ್ತಾರೆ ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ ರೆಪ್ರೆಸೆಂಟ್ ಮಾಡಿದ್ದೀನಿ ಸಿಟಿನ ನಿಮ್ಮ ರಾಜಕೀಯ ಗುಟ್ಟು ಈಗ ಗೊತ್ತಾಯ್ತು ಸರ್ ಈಗ कबड्डी ಆಡೋಕ್ಕೆ ನಿನಗೆ ಆಡಿದಿರಾ ಇಲ್ಲ ಅಂತ ಕೇಳ್ತಾರಲ್ಲ ಕನ್ನಡ ಹೇಳ್ಕೊಡ್ಬೇಕು ನಿನಗೆ ಇಲ್ಲ ನಾನು ಏನು ಇರೋದು ಕಬಡ್ಡಿ ಆಡಿದಿಲ್ಲ ಅಂತ ಕೇಳಿದ್ ನಾನು ಆಡಿದಿರಾ ಆಡಿರೋದು ಕೈಲಿ ಬಂದಿರೋದು ಆಯ್ತು ಆಡೇ ವಿರೋಧ ಪಕ್ಷದ ನಾಯಕರಾಗಿದ್ದೆ ಅದರಿಂದ ನನಗೆ ಬಹಳ ಸರ್ ಮೊದಲು ಇದು ಇಲ್ಲ ಕುಸ್ತಿ ಆಡಕ್ಕೆ ಬರಲ್ಲ ಕುಸ್ತಿ ಆಡಿದ್ರೆ ಯಾವತ್ತೇನೋ ಆಗಿಬಿಡುತ್ತೆ ಆಯ್ತು ಮುಂದುವರೆಸಿ ಸನ್ಮಾನಿ ಅಧ್ಯಕ್ಷರೇ ನಾನು ಕೂಡ ಕಬಡ್ಡಿ ಪ್ಲೇಯರು ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ ಇವತ್ತು ಭಾಳ ಖುಷಿ ಆಯಿತು ಸಂತೋಷ ಆಯಿತು ಒಂದು ಗ್ರಾಮೀಣ ಕ್ರೀಡೆ ಇದು ಒಂದು ಗ್ರಾಮೀಣ ಕ್ರೀಡೆ ಇದಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ ಕ್ರಿಕೆಟ್ಗಾದರೆ ಮನೆಯಲ್ಲಿ ಬ್ಯಾಟು ಬಾಲು ಎಲ್ಲ ತೆಕ್ಕೊಡ್ತಾರೆ ಕಬಡ್ಡಿಗೆ ಯಾರು ಏನು ತೆಕ್ಕೊಡಲ್ಲ ಓನ್ ಇಂಟ್ರೆಸ್ಟ್ ಮೇಲೆ ಆಡೋ ಒಂದು ಕ್ರೀಡೆ ಇದು ಅದರಲ್ಲಿ ಈ ನಡುವೆ ಪ್ರೋ ಕಬಡ್ಡಿ ಬಂದ ಮೇಲೆ ಭಾಳ ಕಬಡ್ಡಿಗೆ ಎನ್ಕರೇಜ್ಮೆಂಟ್ ಇದೆ ತಾವು ನನ್ಗೆ ಸಂತೋಷನೂ ಆಗ್ತಾ ಇದೆ ಆಶ್ಚರ್ಯ ತಾವು ಆ ಪೀಠದಿಂದ ಕೂತ್ಕೊಂಡು ಅಭಿನಂದನೆ ಸಲ್ಲಿಸ್ತಾ ಇರುವಂತದ್ದು ಇಡೀ ಕರ್ನಾಟಕ ಮೆಸೇಜ್ ಹೋಗುತ್ತೆ ರಾಜ್ಯದ ನೋಡಿ ಇದೆ ಆ ಕರ್ನಾಟಕ ಈ ಕರ್ನಾಟಕ ಬಿಡು ಇಡೀ ಕರ್ನಾ ಅದು ಮಂಗಳೂರಾದ್ರೂ ಕೂಡ ನಮ್ಮ ನಮ್ಮ ಜನ ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಮಾತಾಡಿ ಅಲ್ಲ ನಿಮ್ಮ ನಿಮ್ಮ ವಿಚಾರಕ್ಕೆ ಯಾಕಂದ್ರೆ ಯಾರು ಇಲ್ಲಿ ಮೇಲ್ಗಡೆ ಬಂದು ಕೂತ್ಕೊಂಡಿದ್ದಾರೆ ಕ್ರೀಡಾಪಟುಗಳು ಅವರಿಗೂ ಸಂತೋಷ ಆಗಿದೆ ನೀವು ಮಾಡಿರೋವಂಥ ಒಳ್ಳೆ ಕೆಲಸಕ್ಕೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ ವಿಶೇಷವಾಗಿ ಏನು ಅಂತ ಹೇಳಿದ್ರೆ ನಮ್ಮ ರಿಪ್ಪನ್ಪೇಟೆಯ ಆಟಗಾರರು ಕೂಡ ಅದರೊಳಗಡೆ ಪಾಲ್ಗೊಂಡಿರುವಂಥದ್ದು ಅತ್ಯಂತ ಸಂತೋಷಕರವಾದಂಥ ಸಂಗತಿ ಶಿವಮೊಗ್ಗ ಜಿಲ್ಲೆ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ತಂಡಕ್ಕೆ ನಾನು ಸಲ್ಲಿಸ್ಲಿಕ್ಕೆ ಧನ್ಯವಾದ ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ ಸೆವೆನ್ ಏಟ್ ಟು ಫೈವ್ ಏಟ್ ನೈನ್ ತ್ರೀ ಸಿಕ್ಸ್ ಜೀರೋ ಫೈವ್ ಮೊದಲನೇದಾಗಿ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೇನೆ ಆಟ ಆಡಿದವರು ಅಭಿನಂದನೆ ಈ ರೀತಿ ಅಂತರರಾಷ್ಟ್ರೀಯದಲ್ಲಿ ಅಥವಾ ರಾಷ್ಟ್ರ ಮಟ್ಟದಾಗ್ಲಿ ಕ್ರೀಡಾಪಟುಗಳು ಗೆದ್ದಂತ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುವಂಥ ತಾವು ಈ ಸದನಕ್ಕೆ ತಂದಿದ್ದೀರಲ್ಲ ಅದಕ್ಕಾಗಿ ನಾನು ಅಭಿಸ್ ಅಭಿನಂದಿಸ್ತೇನೆ ಅಶೋಕ್ ಅವರೇ ನೀವು ಕಬಡ್ಡಿ ಆಡ್ತಾ ಇದ್ರಿ ಅಂತ ರೆಪ್ರೆಸೆಂಟ್ ಅಷ್ಟೇ ಅಲ್ಲ ಬಟ್ ಆಡ್ತಾ ಇದ್ರಿ ಅಂತ ನಾನು ಕೂಡ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಲ್ಲಿ ಕಬಡ್ಡಿ ಆಡಿದ್ದೇನೆ ಅಥ್ಲೆಟಿಕ್ಸಲ್ಲಿ ಇಂಡಿಯನ್ ಅಥ್ಲೆಟಿಕ್ಸ್ ಯೂನಿವರ್ಸಿಟಿ ವರ್ಲ್ಡ್ ರೈಡರ್ ಯಾರು ಕ್ಯಾಚರ್ ಇದ್ರಾಗ ರೈಡರ್ ಯಾರು ಕ್ಯಾಚರ್ ಯಾರು ನೀವು ಕ್ಯಾಚರ್ ಅವ್ರು ರೈಡರ್ ಅಂತ ಆಗ್ಬೋದು ಎರಡೂ ಇರಬೇಕಲ್ಲ ಟೀಮ್ನಲ್ಲಿ ಟೀಮ್ನಲ್ಲಿ ಇಬ್ಬರು ಇರಬೇಕು ಅಣ್ಣ ನಾನು ನಿಮ್ಮ ರಾಜೀವ್ ಗಾಂಧಿ ಅವರು ಇದ್ದಾರಲ್ಲ ರಾಜೀವ್ ಗಾಂಧಿ ಅವರ ಆಲ್ ಇಂಡಿಯಾ ಕಬಡ್ಡಿ ಟೂರ್ನಮೆಂಟ್ಗೆ ಡೆಲ್ಲಿಗೆ ಹೋಗಿದ್ದೆ ಅವರ ಜೊತೆ ಇರೋ ಫೋಟೋನು ಐತೆ ಎಲ್ಲ ಕಡೆ ಬಹಳ ಸಂತೋಷ ಹಾಗಾಗಿ ಇವತ್ತು ನಾನು ನಾನು ಕೂಡ ಒಬ್ಬ ಕ್ರೀಡಾಪಟುವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅಂತರ ವಿಶ್ವವಿದ್ಯಾನಿಲಯದಲ್ಲಿ ಗೆದಿಯೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ ಇನ್ನೂರಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಭಾಗವಹಿಸುತ್ತೆ ಹಾಗಾಗಿ ಅವರು ಕರ್ನಾಟಕಕ್ಕೆ ಕೀರ್ತಿ ತಂದಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಬಹಳ ಸಂತೋಷದ ವಿಚಾರ ಹಾಗಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಹರೀಶ್ ಪುಂಜ ಸರ್ ಸರ್ ಸರ್ಗಾನಂದ್ರ ಅದರಲ್ಲಿ ಇದ್ದಾನೆ ಹಾಗಾಗಿ ಆ ಇಡೀ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇವೆ ನಾವೆಲ್ಲ ಗ್ರಾಮೀಣ ಭಾಗದಿಂದ ಹೈ ಹೈಸ್ಕೂಲ್ ಕಾಲೇಜ್ ಮಟ್ಟದಲ್ಲಿ ಕಬಡ್ಡಿ ಆಡ್ತಾ ಇದ್ವಿ ನಮ್ಮ ಮೊಣಕಾಲ್ ಇನ್ನೂ ಆ ಕಲೆಗಳಿದ್ದಾವೆ ಅವಾಗೆಲ್ಲ ಈ ಮ್ಯಾಟ್ ಇರಲಿಲ್ಲ ಮ್ಯಾಟ್ ಇರಲೇ ಇಲ್ಲ ಹಾಗಾಗಿ ಆ ರಫ್ ಗ್ರೌಂಡ್ನಲ್ಲಿ ನಾವು ಆಡ್ತಾ ಇದ್ವಿ ಇವತ್ತು ನಮ್ಮ ಮಕ್ಕಳು ದೇಶೀಯ ಕ್ರೀಡೆ ಇದು ನಮ್ಮ ದೇಶ ಕ್ರಿಕೆಟ್ ಹೇಗೆ ಇಂಗ್ಲೆಂಡ್ ನಮಗೆ ಕೊಡುಗೆ ಕೊಟ್ಟಿದೆಯೋ ಜಗತ್ತಿಗೆ ಹಾಗೆ ಭಾರತದ ಕೊಡುಗೆ ಅದು ಕಬಡ್ಡಿ ಖೋಖೋ ಮತ್ತು ಕಬಡ್ಡಿ ಇವೆರಡೂ ಆಟಗಳಲ್ಲಿ ಇವತ್ತು ಮುಂದೆ ಬರ್ತಾ ಇದ್ದಾರೆ ನಮ್ಮ ಯುವಕರು ಒಳ್ಳೆಯದಾಗಲಿ ಅವರಿಗೆ ಇನ್ನಷ್ಟು ದೇಶಕ್ಕೆ ಕೀರ್ತಿ ತರುವಂಥ ಅವರಿಗೆ ಬರಲಿ ಅಂತ ನಾನು ಹಾರೈಸ್ತೀನಿ